ನಮಸ್ಕಾರ, eedina.comಗೆ ಸ್ವಾಗತ. ನಾನು ಸಪನಾ. 2025ರ ಕೊನೆಯ ದಿನದಲ್ಲಿ ನಾವಿದ್ದೀವಿ. ಈ ವೇಳೆ ಈ ವರ್ಷದಲ್ಲಾದ ಕೆಲವು ಬೆಳವಣಿಗೆಗಳತ್ತ ಕಣ್ಣನ್ನ ಹಾಯಿಸೋಣ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಭಾರತೀಯ ಮಹಿಳೆಯರು ಜಾಗತಿಕವಾಗಿ ಸಾಧನೆಯನ್ನ ಮಾಡಿದ್ದಾರೆ. ಕಾರ್ಪೊರೇಟ್ ನಾಯಕತ್ವ, ಸಿನಿಮಾ, ಬಾಹ್ಯಾಕಾಶದಿಂದ ಹಿಡಿದು ವೈವಿಧ್ಯಮಯ ಕೈಗಾರಿಕೆಗಳಲ್ಲಿ ಐತಿಹಾಸಿಕ ಪ್ರಗತಿಯನ್ನ ಮಹಿಳೆಯರು ಸಾಧಿಸಿದ್ದಾರೆ. ದೇಶ ಎಷ್ಟೇ ಅಭಿವೃದ್ಧಿ ಆದರೂ ಮಹಿಳೆಯರ ಮೇಲೆ ನಡೆಯೋ ದೌರ್ಜನ್ಯ ಇಂದಿಗೂ ಕೂಡ ಕಡಿಮೆ ಆಗಿಲ್ಲ. ಅವೆಲ್ಲದರ ನಡುವೆ ದೃಢವಾಗಿ ನಿಂತು ಸಾಧಿಸಿ ತೋರಿಸಿದ ಮಹಿಳೆಯರ ಸಾಲಿನಲ್ಲಿ ನಮ್ಮ ನಾಡಿನ ಹೆಮ್ಮೆ ಬಾನು ಮುಷ್ತಾಕ್ ಅವರು ಕೂಡ ಸೇರಿದ್ದಾರೆ. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ತೋರಿದವರ ಬಗ್ಗೆ ಎಂತಿಷ್ಟು ಮಾಹಿತಿ ತಿಳಿಯೋಣ. ಕಲೆ, ಸಾಹಿತ್ಯ, ಸಿನಿಮಾ. ಬಾನು ಮುಷ್ತಾಕ್. ಬಾನು ಮುಷ್ತಾಕ್ ಅವರು ಪ್ರಸಿದ್ಧ ಕನ್ನಡ ಲೇಖಕಿ, ವಕೀಲೆ ಮತ್ತು ಸಾಮಾಜಿಕ ಕಾರ್ಯಕರ್ತೆ. 2025ರಲ್ಲಿ ಅವರ ಹಾರ್ಟ್ ಲ್ಯಾಂಪ್ ಅಂದರೆ ಎದೆಯ ಹಣತೆ ಕಥಾ ಸಂಕಲನಕ್ಕಾಗಿ ಪ್ರತಿಷ್ಠಿತ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಸಿಕ್ಕಿದೆ. ಈ ಮೂಲಕ ಜಾಗತಿಕ ಮಟ್ಟದಲ್ಲಿ ಕನ್ನಡ ಸಾಹಿತ್ಯಕ್ಕೆ ದೊಡ್ಡ ಗೌರವವನ್ನ ತಂದುಕೊಟ್ಟವರು ಬಾನು ಅವರು. ಬಾನು ಮುಷ್ತಾಕ್ ಅವರ ಎದೆಯ ಹಣತೆ ಸಣ್ಣ ಕತೆಗಳ ಸಂಕಲನವನ್ನ ದೀಪಾ ಭಸ್ತಿಯವರು ಹಾರ್ಟ್ ಲ್ಯಾಂಪ್ ಹೆಸರಿನಲ್ಲಿ ಇಂಗ್ಲಿಷ್ಗೆ ಅನುವಾದ ಮಾಡಿದ್ದಾರೆ. ಬೂಕರ್ ಪ್ರಶಸ್ತಿಯ ಜೊತೆಗೆ ಬಾನು ಅವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ದಾನ ಚಿಂತಾಮಣಿ ಅತ್ತಿಮಬ್ಬೆ ಪ್ರಶಸ್ತಿಗಳಂತಹ ಅನೇಕ ಗೌರವಗಳು ಅವರಿಗೆ ಸಿಕ್ಕಿದ್ದಾವೆ. ಇನ್ನು ಪಾಯಲ್ ಕಪಾಡಿಯಾ. ಮುಂಬೈ ಮೂಲದ ಖ್ಯಾತ ಭಾರತೀಯ ಚಲನಚಿತ್ರ ನಿರ್ದೇಶಕಿ ಮತ್ತು ಚಿತ್ರ ಕಥೆಗಾರ್ತಿ ಪಾಯಲ್ ಕಪಾಡಿಯಾ 2024ರ ಕಾನ್ ಚಲನಚಿತ್ರೋತ್ಸವದಲ್ಲಿ ತಮ್ಮ ಚೊಚ್ಚಲ ಫಿಕ್ಷನ್ ಚಿತ್ರ ಆಲ್ we imagine as ಲೈಟ್ಸ್ಗಾಗಿ grand Prix ಪ್ರಶಸ್ತಿಯನ್ನ ಗೆದ್ದಿದ್ದಾರೆ. ಈ ಮೂಲಕ ಕಾನ್ ಚಲನಚಿತ್ರೋತ್ಸವದ ಇತಿಹಾಸದಲ್ಲಿ ಈ ಪ್ರತಿಷ್ಠಿತ ಪ್ರಶಸ್ತಿಯನ್ನ ಗೆದ್ದ ಮೊದಲ ಭಾರತೀಯ ಮಹಿಳಾ ನಿರ್ದೇಶಕಿ ಅನ್ನೋ ಹೆಗ್ಗಳಿಕೆಗೆ ಇವರು ಪಾತ್ರರಾಗಿದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇತಿಹಾಸ ಸೃಷ್ಟಿ ಮಾಡಿದ್ದಾರೆ. ಈ ಸಾಧನೆಯಿಂದಾಗಿಯೇ 2025ರ ಕಾನ್ ಚಲನಚಿತ್ರೋತ್ಸವದಲ್ಲಿ ಫೀಚರ್ ಫಿಲ್ಮ್ ವಿಭಾಗದ ತೀರ್ಪುಗಾರರಾಗಿ ಆಯ್ಕೆಯಾಗಿದ್ದಾರೆ. ಪಾಯಲ್ ಕಪಾಡಿಯಾ ಸಿನಿಮಾ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಗಾಗಿ 2025ರಲ್ಲೇ ಫ್ರಾನ್ಸ್ ಸರ್ಕಾರದಿಂದ Officer dans l'Ordre des Arts et des Lettres ಎನ್ನುವ ಗೌರವವನ್ನು ಪಡೆದಿದ್ದಾರೆ. ಇನ್ನು ಸುನಿಧಿ ಚೌಹಾಣ್. ಕೇವಲ 4ನೇ ವಯಸ್ಸಿನಲ್ಲೇ ಹಾಡೋದಕ್ಕೆ ಆರಂಭ ಮಾಡಿದ ಸುನಿಧಿ ಕನ್ನಡ ಸೇರಿದಂತೆ ಅನೇಕ ಭಾರತೀಯ ಭಾಷೆಗಳಲ್ಲಿ 2000ಕ್ಕೂ ಹೆಚ್ಚು ಹಾಡುಗಳನ್ನು ಅವರು ಹಾಡಿದ್ದಾರೆ. 2025ರ ಡಿಸೆಂಬರ್ನಲ್ಲಿ ಇವರಿಗೆ ಪುಣೆಯಲ್ಲಿ ಕಲೆ ಮತ್ತು ಪ್ರದರ್ಶನ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಕ್ಕಾಗಿ ಪ್ರತಿಷ್ಠಿತ ಸೂರ್ಯದತ್ತ ರಾಷ್ಟ್ರೀಯ ಪ್ರಶಸ್ತಿ 2025ನ್ನ ನೀಡಿ ಗೌರವಿಸಲಾಗಿದೆ.
2025ರಲ್ಲಿ ತಮ್ಮ I am home ಎನ್ನುವ ಬೃಹತ್ ಭಾರತ ಪ್ರವಾಸವನ್ನ ಕೈಗೊಂಡಿದ್ದಾರೆ. 2026ರ ಮಾರ್ಚ್ವರೆಗೂ ಇದು ಮುಂದುವರೆಯಲಿದೆ. ಬೆಂಗಳೂರು ಸೇರಿದಂತೆ ದೆಹಲಿ, ಜೈಪುರ್ ಮತ್ತು ಕೋಲ್ಕತ್ತಾದಂತಹ ನಗರಗಳಲ್ಲಿ ಹತ್ತಾರು ಸಾವಿರ ಅಭಿಮಾನಿಗಳ ಸಮ್ಮುಖದಲ್ಲಿ I am home ಎನ್ನುವ live ಕಾನ್ಸರ್ಟ್ಗಳನ್ನು ನಡೆಸುವ ಮೂಲಕ ಸದ್ಯ ಇವರು ಸುದ್ದಿಯಲ್ಲಿದ್ದಾರೆ. ಶ್ರೇಯಾ ಘೋಷಾಲ್. 2025ರ ಮಾರ್ಚ್ನಲ್ಲಿ ನಡೆದ 25ನೇ ಐಐಎಫ್ಎ ಪ್ರಶಸ್ತಿ ಸಮಾರಂಭದಲ್ಲಿ ಶ್ರೇಯಾ ಘೋಷಾಲ್ ಅವರು ಭೂಲ್ ಭುಲಯ್ಯ ಮೂರನೇ ಚಿತ್ರದ ಅಮಿಜೆ ತೋಮೋರ್ 3.0 ಹಾಡಿಗೆ ಅತ್ಯುತ್ತಮ ಹಿನ್ನೆಲೆ ಗಾಯಕಿ ಪ್ರಶಸ್ತಿಯನ್ನ ಗೆದ್ದಿದ್ದಾರೆ. ಇದು ಅವರ 10ನೇ ಐಫಾ ಪ್ರಶಸ್ತಿಯಾಗಿದೆ. ಅಷ್ಟೇ ಅಲ್ಲದೆ ಸ್ಪಾಟಿಫೈನಲ್ಲಿ ಅತಿ ಹೆಚ್ಚು ಸ್ಟ್ರೀಮ್ ಆದ ಭಾರತೀಯ ಗಾಯಕಿಯರ ಪಟ್ಟಿಯಲ್ಲಿ ಶ್ರೇಯಾ ಘೋಷಾಲ್ ಸ್ಥಾನವನ್ನ ಪಡೆದಿದ್ದಾರೆ. ಕಾರ್ಪೊರೇಟ್ ಮತ್ತು ಉದ್ಯಮ. ಜಯಶ್ರೀ ಉಳ್ಳಾಲ್. ಅರಿಸ್ಟಾ ನೆಟ್ವರ್ಕ್ಸ್ ಅಧ್ಯಕ್ಷೆ ಮತ್ತು ಸಿಇಒ ಆಗಿರೋ ಜಯಶ್ರೀ ಉಳ್ಳಾಲ್ 2025ರ ಹುರುನ್ ಇಂಡಿಯಾ ರಿಚ್ ಲಿಸ್ಟ್ ಪ್ರಕಾರ ವಿಶ್ವದ ಅತ್ಯಂತ ಶ್ರೀಮಂತ ಭಾರತೀಯ ಮೂಲದ ವೃತ್ತಿಪರ ವ್ಯವಸ್ಥಾಪಕಿ ಆಗಿದ್ದಾರೆ. 2025ರ ಡಿಸೆಂಬರ್ ಹೊತ್ತಿಗೆ ಅವರ ಒಟ್ಟು ಆಸ್ತಿ ಸುಮಾರು 50,170 ಕೋಟಿ ರೂಪಾಯಿ ಅಂತ ಅಂದಾಜು ಮಾಡಲಾಗಿದೆ. 2025ರ ಜೂನ್ನಲ್ಲಿ ಸ್ಯಾಂಟಾ ಕ್ಲಾರಾ ಯೂನಿವರ್ಸಿಟಿ ಇವರಿಗೆ ಎಂಜಿನಿಯರಿಂಗ್ ವಿಭಾಗದಲ್ಲಿ ಗೌರವ ಡಾಕ್ಟರೇಟ್ ಪದವಿಯನ್ನ ನೀಡಿ ಗೌರವಿಸಿದೆ. ಲೀನಾ ನಾಯರ್. ಭಾರತೀಯ ಮೂಲದ ಪ್ರಖ್ಯಾತ ಉದ್ಯಮಿ ಮತ್ತು ಪ್ರಸ್ತುತ ಫ್ರೆಂಚ್ ಐಷಾರಾಮಿ ಫ್ಯಾಷನ್ ಬ್ರ್ಯಾಂಡ್ ಶನೆಲ್ನ ಜಾಗತಿಕ ಸಿಇಒ ಆಗಿರೋ ಲೀನಾ ನಾಯರ್ ಅವರು ಫಾರ್ಚೂನ್ ಇಂಡಿಯಾ ಪ್ರಕಟ ಮಾಡಿದ 2025ರ ಅತ್ಯಂತ ಶಕ್ತಿಶಾಲಿ ಮಹಿಳೆಯರ ಪಟ್ಟಿಯಲ್ಲಿ ಇವರು ಸ್ಥಾನವನ್ನ ಪಡೆದಿದ್ದಾರೆ. ಬ್ರಿಟನ್ನಿನ ಚಿಲ್ಲರೆ ಮತ್ತು ಗ್ರಾಹಕ ವಲಯಕ್ಕೆ ಲೀನಾ ನೀಡಿದ ಅಮೂಲ್ಯ ಕೊಡುಗೆಗಾಗಿ ಬ್ರಿಟಿಷ್ ರಾಜಮನೆತನ ಅವರಿಗೆ ಪ್ರತಿಷ್ಠಿತ Commander of the Order of the British Empire ಪ್ರಶಸ್ತಿಯನ್ನು ನೀಡಿ ಗೌರವ ಕೊಟ್ಟಿದೆ. 2025ರ ಜೂನ್ 11ರಂದು ವಿಂಡ್ಸರ್ ಕ್ಯಾಸಲ್ನಲ್ಲಿ ನಡೆದ ಸಮಾರಂಭದಲ್ಲಿ ಪ್ರಿನ್ಸ್ ವಿಲಿಯಂ ಅವರು ಲೀನಾ ನಾಯರ್ ಅವರಿಗೆ ಈ ಪದಕವನ್ನು ಪ್ರದಾನ ಮಾಡಿದ್ದಾರೆ. ಫಲ್ಗುನಿ ನಾಯರ್. ಭಾರತದ ಪ್ರಮುಖ ಉದ್ಯಮಿಗಳಲ್ಲಿ ಒಬ್ಬರಾಗಿರೋ ಫಲ್ಗುಣಿ ನಾಯರ್ ಅವರು ಪ್ರಸ್ತುತ ನೈಕಾ ಸಂಸ್ಥೆಯ ಸ್ಥಾಪಕರು, ಕಾರ್ಯನಿರ್ವಾಹಕ ಅಧ್ಯಕ್ಷರು ಮತ್ತು ಸಿಇಒ ಕೂಡ ಆಗಿದ್ದಾರೆ. ಇವರ ನಾಯಕತ್ವದಲ್ಲಿ ನೈಕಾ ಕಂಪನಿ ಕೇವಲ ಇ ಕಾಮರ್ಸ್ ವೇದಿಕೆಯಾಗಿ ಉಳಿಯದೆ ದೇಶದಲ್ಲಿ ಹಲವು ಮಳಿಗೆಗಳನ್ನು ಹೊಂದಿರೋ ಬೃಹತ್ ಉದ್ಯಮವಾಗಿ ಬೆಳೆದಿದೆ. 2025ರಲ್ಲಿ ಫಾರ್ಚೂನ್ ಇಂಡಿಯಾ ಸೇರಿದಂತೆ ಹಲವು ಪ್ರತಿಷ್ಠಿತ ನಿಯತಕಾಲಿಕೆಗಳು ಫಲ್ಗುನಿ ನಾಯರ್ ಅವರನ್ನ ಅತ್ಯಂತ ಪ್ರಭಾವಶಾಲಿ ಮಹಿಳಾ ಉದ್ಯಮಿಗಳ ಪಟ್ಟಿಯಲ್ಲಿ ಸೇರಿಸಿದೆ. ಸಾಮಾಜಿಕ ಕಾರ್ಯ, ಪರಿಸರ ವಿಜ್ಞಾನ.
ವರ್ಷಾ ಲಕ್ಷ್ಮಣ್ ರಾವ್ ದೇಶಪಾಂಡೆ. ಮಹಾರಾಷ್ಟ್ರದ ಸತಾರ ಮೂಲದ ಖ್ಯಾತ ಮಹಿಳಾ ಹಕ್ಕುಗಳ ಹೋರಾಟಗಾರ್ತಿ ಮತ್ತು ವಕೀಲರಾಗಿರೋ ವರ್ಷ ಕಳೆದ 3 ದಶಕಗಳಿಂದ ಹೆಣ್ಣು ಭ್ರೂಣ ಹತ್ಯೆಯನ್ನು ತಡೆಗಟ್ಟೋದಕ್ಕೆ ಮತ್ತು ಲಿಂಗ ಸಮಾನತೆಗಾಗಿ ನಿರಂತರವಾಗಿ ಅವರು ಹೋರಾಟವನ್ನ ನಡೆಸ್ತಾ ಇದ್ದಾರೆ. ಲಿಂಗ ಆಧಾರಿತ ಭ್ರೂಣ ಹತ್ಯೆ ತಡೆಗಟ್ಟುವಿಕೆ ಮತ್ತು ಮಹಿಳಾ ಸಬಲೀಕರಣಕ್ಕಾಗಿ ಅವರು ನೀಡಿದ ಕೊಡುಗೆಯನ್ನ ಗೌರವಿಸಿ 2025ರ ಜುಲೈನಲ್ಲಿ ವಿಶ್ವಸಂಸ್ಥೆ ಅವರಿಗೆ ಪ್ರತಿಷ್ಠಿತ 2025 ವಿಶ್ವಸಂಸ್ಥೆ ಜನಸಂಖ್ಯಾ ಪ್ರಶಸ್ತಿಯನ್ನ ನೀಡಿ ಗೌರವ ಕೊಟ್ಟಿದೆ. ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಮತ್ತು ಉದ್ಯಮಿ JRD Tata ಬಳಿಕ ಈ ಪ್ರಶಸ್ತಿ ಗೆದ್ದ ಮೂರನೇ ಭಾರತೀಯರು ಮತ್ತು ಎರಡನೇ ಭಾರತೀಯ ಮಹಿಳೆ ಇವರಾಗಿದ್ದಾರೆ. ವರ್ಷ ಅವರು ಅಕ್ರಮವಾಗಿ ಲಿಂಗ ಪತ್ತೆ ಹಚ್ಚುವ ವೈದ್ಯರನ್ನ ಹಿಡಿಯೋದಕ್ಕೆ ಸುಮಾರು 56ಕ್ಕೂ ಹೆಚ್ಚು ಸ್ಟ್ರಿಂಗ್ ಆಪರೇಷನ್ ಅಂದ್ರೆ ರಹಸ್ಯ ಕಾರ್ಯಾಚರಣೆಗಳನ್ನ ಯಶಸ್ವಿಯಾಗಿ ಇವರು ನಡೆಸಿದ್ದಾರೆ. 1990ರಲ್ಲಿ ದಲಿತ ಮಹಿಳಾ ವಿಕಾಸ ಮಂಡಲ ಸಂಸ್ಥೆಯನ್ನ ಸ್ಥಾಪಿಸಿ ದಲಿತ ಮತ್ತು ಅವಕಾಶ ವಂಚಿತ ಮಹಿಳೆಯರ ಹಕ್ಕುಗಳಿಗಾಗಿ ಹೋರಾಟವನ್ನ ನಡೆಸ್ತಾ ಇದ್ದಾರೆ. ಜಯಶ್ರೀ ವೆಂಕಟೇಸನ್. ಡಾಕ್ಟರ್ ಜಯಶ್ರೀ ವೆಂಕಟೇಸನ್ ಅವರು ಭಾರತದ ಪ್ರಖ್ಯಾತ ಪರಿಸರ ವಿಜ್ಞಾನಿ ಮತ್ತು ಚೌಕು ಪ್ರದೇಶಗಳ ಸಂರಕ್ಷಣಾ ತಜ್ಞೆ. ಚೆನ್ನೈ ಮೂಲದ ಕೇರ್ ಅರ್ತ್ ಟ್ರಸ್ಟ್ ಅನ್ನೋ ಸ್ವಯಂ ಸೇವಾ ಸಂಸ್ಥೆಯ ಸಹ ಸಂಸ್ಥಾಪಕರು ಮತ್ತು ಮ್ಯಾನೇಜಿಂಗ್ ಟ್ರಸ್ಟಿ ಕೂಡ ಆಗಿದ್ದಾರೆ. 2025ರಲ್ಲಿ ಇವರು ಜಾಗತಿಕ ಮಟ್ಟದ ಅತ್ಯುನ್ನತ ರಾಮ್ಸರ್ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ಈ ಪ್ರಶಸ್ತಿ ಪಡೆದ ಮೊದಲ ಭಾರತೀಯ ವ್ಯಕ್ತಿ ಮತ್ತು ಮಹಿಳೆ ಎನ್ನುವ ಹೆಗ್ಗಳಿಕೆಗೆ ಇವರು ಪಾತ್ರರಾಗಿದ್ದಾರೆ. ವಿಜ್ಞಾನ, ತಂತ್ರಜ್ಞಾನ, ರಕ್ಷಣೆ, ಕ್ರೀಡೆ. ರಾಷ್ಟ್ರೀಯ ರಕ್ಷಣಾ ಅಕಾಡೆಮಿ ಕೆಡೆಟ್ಗಳು 2025ರ ಮೇ 29ರಂದು 17 ಮಹಿಳಾ ಕೆಡೆಟ್ಗಳ ಮೊದಲ ಬ್ಯಾಚ್ ರಾಷ್ಟ್ರೀಯ ರಕ್ಷಣಾ ಅಕಾಡೆಮಿಯಿಂದ ಪದವಿ ಪಡೆದಿದ್ದಾರೆ. ಕಲ್ಪನಾ ಕಾಳಹಸ್ತಿ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯ ಪ್ರಖ್ಯಾತ ವಿಜ್ಞಾನಿ ಮತ್ತು ಏರೋಸ್ಪೇಸ್ ಇಂಜಿನಿಯರ್ ಆದ ಕಲ್ಪನಾ ಕಾಳಹಸ್ತಿ ಅವರು 2023ರಲ್ಲಿ ಭಾರತ ಚಂದಿರನ ದಕ್ಷಿಣ ಧ್ರುವದ ಮೇಲೆ ಯಶಸ್ವಿಯಾಗಿ ಇಳಿದ ಐತಿಹಾಸಿಕ ಚಂದ್ರಯಾನ 3 ಈ ಯೋಜನೆಯಲ್ಲಿ ಅಸೋಸಿಯೇಟ್ ಪ್ರಾಜೆಕ್ಟ್ ಡೈರೆಕ್ಟರ್ ಆಗಿ ಮಹತ್ವದ ಪಾತ್ರವನ್ನ ವಹಿಸಿದ್ರು. ಇಸ್ರೋದಲ್ಲಿ ಸುಮಾರು 25 ವರ್ಷಗಳ ಸುದೀರ್ಘ ಅನುಭವವನ್ನ ಹೊಂದಿರೋ ಕಲ್ಪನಾ ವಿವಿಧ ವೇದಿಕೆಗಳ ಮೂಲಕ ಯುವತಿಯರು ವಿಜ್ಞಾನ ಮತ್ತು ತಂತ್ರಜ್ಞಾನ ಕ್ಷೇತ್ರದಲ್ಲಿ ವೃತ್ತಿ ಜೀವನನ ರೂಪಿಸಿಕೊಳ್ಳೋದಕ್ಕೆ ಸ್ಫೂರ್ತಿಯನ್ನ ನೀಡ್ತಾ ಇದ್ದಾರೆ. ಡಾಕ್ಟರ್ ದಿವ್ಯಾ ಕಾರ್ನಾಡ್. ದೇಶದ ಪ್ರಮುಖ ಸಮುದ್ರ ಜೀವ ವಿಜ್ಞಾನಿ ಮತ್ತು ಸಂರಕ್ಷಣಾ ತಜ್ಞರಾಗಿರೋ Doctor Divya Karnad Future for Nature Award ಪಡೆದ ಮೊದಲ ಭಾರತೀಯ ಮಹಿಳೆ ಎನ್ನುವ ಹೆಗ್ಗಳಿಕೆಗೆ ಇವರು ಪಾತ್ರರಾಗಿದ್ದಾರೆ. 2025ರಲ್ಲಿ ವಿಜ್ಞಾನ ಮತ್ತು ಸಂರಕ್ಷಣಾ ಕ್ಷೇತ್ರಕ್ಕೆ ದಿವ್ಯಾ ಅವರು ನೀಡಿದ ಕೊಡುಗೆಗಳಿಗಾಗಿ ಜಾಗತಿಕ ಮಟ್ಟದ Wings Women of Discovery Award ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ.
ಸುನಿತಾ ವಿಲಿಯಮ್ಸ್. ಭಾರತೀಯ ಮೂಲದ ಸುನಿತಾ ವಿಲಿಯಮ್ಸ್ ಅಮೆರಿಕದ ನೌಕಾಪಡೆ ಅಧಿಕಾರಿ ಮತ್ತು ನಾಸಾ ಗಗನಯಾತ್ರಿ. 2024ರ ಜೂನ್ನಲ್ಲಿ ಬೋಯಿಂಗ್ ಸ್ಟಾರ್ಲೈನರ್ ನೌಕೆಯ ಮೂಲಕ ಬಾಹ್ಯಾಕಾಶಕ್ಕೆ ತೆರಳಿದ ಅವರು ಅಲ್ಲಿನೇ ಉಳಿಬೇಕಾಯಿತು. 8 ದಿನಗಳ ಕಾಲದ ಮಿಷನ್ ತಾಂತ್ರಿಕ ದೋಷದಿಂದಾಗಿ 286 ದಿನಗಳವರೆಗೆ ಇದು ವಿಸ್ತರಣೆಯಾಗಿತ್ತು. 2025ರ ಮಾರ್ಚ್ 18ರಂದು ಸುನಿತಾ ವಿಲಿಯಮ್ಸ್ ಮತ್ತು Butch Wilmore SpaceX Dragon ನೌಕೆಯ ಮೂಲಕ ಭೂಮಿಗೆ ಮರಳಿದ್ದಾರೆ. ಅತಿ ಹೆಚ್ಚು ಸಮಯ ಬಾಹ್ಯಾಕಾಶದಲ್ಲಿ ನಡೆದ ಮಹಿಳಾ ಗಗನಯಾತ್ರಿಗಳಲ್ಲಿ ಸುನಿತಾ ಕೂಡ ಒಬ್ಬರು. ದೀಪಿಕಾ ಟಿಸಿ. ಭಾರತದ ಅಂಧ ಮಹಿಳಾ ಕ್ರಿಕೆಟ್ ತಂಡದ ನಾಯಕಿ, ಅಂತಾರಾಷ್ಟ್ರೀಯ ಮಟ್ಟದ ಸಾಧಕಿ ದೀಪಿಕಾ ಟಿಸಿ ನೇತೃತ್ವದಲ್ಲಿ 2025ರಲ್ಲಿ ಭಾರತ ತಂಡ ಅಂಧರ ಚೊಚ್ಚಲ ಮಹಿಳಾ T20 ವಿಶ್ವಕಪ್ ಗೆದ್ದು ಇತಿಹಾಸವನ್ನ ಬರೆದಿದೆ. ತುಮಕೂರಿನ ಕುಣಿಗಲ್ ಮೂಲದವರಾದ ದೀಪಿಕಾ ಬಾಲ್ಯದಲ್ಲಿ ಉಗುರಿನಿಂದ ಕಣ್ಣಿಗೆ ಗಾಯವಾಗಿ ದೃಷ್ಟಿಯನ್ನ ಕಳೆದುಕೊಂಡ್ರು. 2025ರಲ್ಲಿ ಕೊಲಂಬೋದಲ್ಲಿ ನಡೆದ ಅಂಧರ ಮಹಿಳಾ T20 ವಿಶ್ವಕಪ್ ಫೈನಲ್ನಲ್ಲಿ ದೀಪಿಕಾ ನೇತೃತ್ವದಲ್ಲಿ ನೇಪಾಳ ತಂಡವನ್ನ ಭಾರತ ಸೋಲಿಸಿ ಪ್ರಶಸ್ತಿಯನ್ನ ಗೆದ್ದಿದೆ. ಇಡೀ ಟೂರ್ನಿಯಲ್ಲಿ 5 ಪಂದ್ಯಗಳನ್ನು ಆಡಿ 246 ರನ್ ಗಳಿಸಿದ ದೀಪಿಕಾ ಸೆಮಿಫೈನಲ್ನಲ್ಲಿ ಆಸ್ಟ್ರೇಲಿಯಾ ವಿರುದ್ಧ 91 ರನ್ ಅನ್ನ ಬಾರಿಸಿದ್ರು. ದೀಪಿಕಾ ಅವರ ಕ್ರೀಡಾ ಸಾಧನೆಗೆ ಸರ್ಕಾರಿ ಕೆಲಸವನ್ನ ನೀಡಲಾಗಿದೆ. ಈ ಮೂಲಕ ಕ್ರೀಡಾ ಕೋಟಾದಡಿ ಸರ್ಕಾರಿ ಉದ್ಯೋಗ ಪಡೆದ ಮೊದಲ ಅಂಧ ಮಹಿಳಾ ಕ್ರಿಕೆಟರ್ ಅಂತ ಅನ್ಸ್ಕೊಂಡಿದ್ದಾರೆ. ಸ್ಮೃತಿ ಮಂಧಾನ. ಭಾರತೀಯ ಮಹಿಳಾ ಕ್ರಿಕೆಟ್ ತಂಡದ ಪ್ರಮುಖ ಆರಂಭಿಕ ಆಟಗಾರ್ತಿ ಮತ್ತು ಉಪನಾಯಕಿ ಸ್ಮೃತಿ ಅವರು ಡಿಸೆಂಬರ್ನಲ್ಲಿ ನಡೆದ ಶ್ರೀಲಂಕಾ ವಿರುದ್ಧದ ಪಂದ್ಯದಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ 10,000 ರನ್ಗಳ ಮೈಲುಗಲ್ಲನ್ನು ಇವರು ತಲುಪಿದ್ದಾರೆ. ಈ ಸಾಧನೆಯನ್ನ ಕೇವಲ 281 ಇನ್ನಿಂಗ್ಸ್ಗಳಲ್ಲಿ ಪೂರೈಸಿರುವ ಮೂಲಕ ಮಿತಾಲಿ ರಾಜ್ ಅವರ ದಾಖಲೆಯನ್ನ ಮುರಿದು ವಿಶ್ವದ ಅತಿ ವೇಗದ ಮಹಿಳಾ ಕ್ರಿಕೆಟರ್ ಅಂತ ಅನ್ಸ್ಕೊಂಡಿದ್ದಾರೆ. 2025ರಲ್ಲಿ ಒಟ್ಟು 1703 ರನ್ ಗಳಿಸುವ ಮೂಲಕ ಒಂದು ಕ್ಯಾಲೆಂಡರ್ ವರ್ಷದಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಮಹಿಳಾ ಕ್ರಿಕೆಟರ್ ಎನ್ನೋ ತಮ್ಮದೇ ದಾಖಲೆಯನ್ನ ಇವರು ಮುರಿದಿದ್ದಾರೆ. 2025ರ ಐಸಿಸಿ ಮಹಿಳಾ ಏಕದಿನ ವಿಶ್ವಕಪ್ ಗೆದ್ದ ಭಾರತ ತಂಡದ ಉಪನಾಯಕಿಯಾಗಿ ಸ್ಮೃತಿ ಪ್ರಮುಖ ಪಾತ್ರವನ್ನ ವಹಿಸಿದ್ರು. ಈ ಟೂರ್ನಿಯನ್ನ ಭಾರತದ ಪರವಾಗಿ ಆಡಿ ಅತಿ ಹೆಚ್ಚು ರನ್ ಗಳಿಸಿದ ಆಟಗಾರ್ತಿಯಾಗಿದ್ರು. ಜಾಹ್ನವಿ ಜಿಂದಾಲ್. ಚಂಡೀಗಢ ಮೂಲದ ಫ್ರೀ ಸ್ಟೈಲ್ ಸ್ಕೇಟರ್ ಆಗಿರೋ ಜಾಹ್ನವಿ ಜಿಂದಾಲ್ 2025ರ ನವೆಂಬರ್ನಲ್ಲಿ ಫ್ರೀ ಸ್ಟೈಲ್ ಸ್ಕೇಟಿಂಗ್ನಲ್ಲಿ ಒಟ್ಟು 11 ಗಿನ್ನಿಸ್ ವಿಶ್ವ ದಾಖಲೆಗಳನ್ನು ನಿರ್ಮಿಸಿದ್ದಾರೆ. ಈ ಮೂಲಕ ಭಾರತದ ಅತಿ ಹೆಚ್ಚು ಗಿನ್ನಿಸ್ ದಾಖಲೆಯನ್ನು ಹೊಂದಿರೋ ಕಿರಿಯ ಕ್ರೀಡಾಪಟು ಅಂತ ಅನ್ಸ್ಕೊಂಡಿದ್ದಾರೆ. 2025ರ ಜುಲೈನಲ್ಲಿ ಅವರು 5 ದಾಖಲೆಗಳನ್ನು ನಿರ್ಮಿಸಿದ್ದಾರೆ. ನವೆಂಬರ್ನಲ್ಲಿ ಮತ್ತೆ 6 ಹೊಸ ದಾಖಲೆಗಳನ್ನು ತಮ್ಮ ಪಟ್ಟಿಗೆ ಸೇರಿಸಿಕೊಂಡಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.